ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಂ ಅಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅರಣ್ಯಕಾಂಡದಲ್ಲಿ ಸೀತೆಯು ರಾವಣನನ್ನು ಅನೇಕ ವಿಧದಲ್ಲಿ ನಿಂದಿಸಿದುದು ಎಂಬ 53ನೆಯ ಸರ್ಗಕ್ಕೆ ಸ್ವಾಗತ. ಜನಕ ಪುತ್ರಿಯಾದ ಸೀತೆಯು ತನ್ನನ್ನೆತ್ತಿಕೊಂಡು ಆಕಾಶದಲ್ಲಿ ಹೋಗುತ್ತಿರುವ ರಾವಣನನ್ನು ನೋಡಿ ಭಯದಿಂದಲೂ ದುಃಖದಿಂದಲೂ ತತ್ತಳಿಸುತ್ತಾ ನಾನಾ ವಿಧದಲ್ಲಿ ಪ್ರಲಾಪಿಸುತ್ತಿದ್ದಳು. ಹೀಗೆ ಎಡಬಿಡದೆ ಅಳುತ್ತಿದ್ದುದರಿಂದ ಅವಳ ಕಣ್ಣುಗಳೆರಡು ಕೆಂಡದಂತೆ ಕೆಂಪಾದವು. ಕೊನೆಗೆ ಆಕೆಗೆ ಮಿತಿಮೀರಿದ ಕೋಪವು ಉಂಟಾಗಿ ಅದರಿಂದ ಅವಳ ಕಣ್ಣುಗಳು ಮತ್ತಷ್ಟು ಕೆಂಪಾದವು. ಆಗ ರಾವಣನನ್ನು ನೋಡಿ, ಎಲೆ ರಾವಣ, ನಿನಗೇಕೆ ಈ ನೀಚ ಬುದ್ಧಿಯು ಹುಟ್ಟಿತು? ಯಾರೂ ಇಲ್ಲದ ಸಮಯವನ್ನು ನೋಡಿ ಹೆಂಗಸನ್ನು ಕದ್ದು ಓಡುತ್ತಿರುವೆಯಾ? ನಿನಗೆ ನಾಚಿಕೆ ಇಲ್ಲವೇ? ಎಲೆ ದುಷ್ಟಾತ್ಮನೇ, ನನ್ನ ಪ್ರಿಯಪತಿಯಾದ ವೀರನಾದ ಆ ರಾಮನ ಮುಂದೆ ನಿಲ್ಲುವುದಕ್ಕೆ ಹೆದರಿ ಅವನಿಲ್ಲದ ಕಾಲದಲ್ಲಿ ನೀನು ಕಳ್ಳತನದಿಂದ ನನ್ನನ್ನು ಎತ್ತಿಕೊಂಡು ಹೋಗುವುದಕ್ಕಾಗಿ ಇಷ್ಟು ತಂತ್ರವನ್ನು ಮಾಡಿದೆಯಾ? ಮಾರೀಚನಿಗೆ ಮೃಗವೇಷವನ್ನು ಹಾಕಿ ಅವನ ವಂಚನೆಯಿಂದ ರಾಮನನ್ನು ನನ್ನಿಂದ ಅಗಲಿಸಿ ಶೂನ್ಯಾಶ್ರಮದಲ್ಲಿದ್ದ ನನ್ನನ್ನು ಕತ್ತು ತರಬೇಕಾಯಿತೆ? ಛೀ ಹೇಡಿಯೇ, ರಾಮನ ಭಯಕ್ಕಾಗಿಯೇ ನೀನು ಇಷ್ಟು ತಂತ್ರಗಳನ್ನು ಮಾಡಿರುವೆ ಎಂಬುದರಲ್ಲಿ ಸ್ವಲ್ಪವೂ ಸಂದೇಹವಿಲ್ಲ. ಗಂಡನಿಲ್ಲದ ವೇಳೆಯಲ್ಲಿ ಪರಸ್ತ್ರೀಯನ್ನು ಕದ್ದು ತರುವುದೊಂದು ಮಹಾವೀರ್ಯವೇ. ಅದೂ ಇರಲಿ, ನನ್ನನ್ನು ಕಾಪಾಡುವುದಕ್ಕಾಗಿ ಬಂದ ನನ್ನ ಮಾವನ ಸಖನಾದ ಆ ವೃದ್ಧ ಜಟಾಯುವನ್ನು ಕೊಂದೆಯಲ್ಲವೇ? ಆ ಮುದಿ ಹಕ್ಕಿಯನ್ನು ಕೊಂದುದೊಂದು ಮಹಾಶೌರ್ಯವೇ. ಎಲೆ ರಾಕ್ಷಸಾಧಮನೆ, ಹಾ, ನಿನ್ನ ವೀರ್ಯವನ್ನು ನಾನು ಏನೆಂದು ಹೇಳಲಿ? ಅಬಲೆಯಾದ ನನ್ನ ಮುಂದೆ ನೀನು ತ್ರಿಲೋಕಾಧೀಶ್ವರನಾದ ರಾವಣನೆಂದು ಹೆಮ್ಮೆಯನ್ನು ಹೇಳಿಕೊಂಡು ಏನಾದರೂ ನನ್ನನ್ನು ಜಯಿಸಿ ತಂದೆಯ? ಛೀ ಛೀ ನೀಚನೆ, ಯಾರೂ ಇಲ್ಲದ ಸಮಯವನ್ನು ನೋಡಿ ಪರಸ್ತ್ರೀಯನ್ನು ಕದ್ದು ತಂದೆಯಲ್ಲ. ಈ ನಿಂದಿತವಾದ ಕಾರ್ಯವನ್ನು ಮಾಡಿಯೂ ನಿನಗೆ ನಾಚಿಕೆಯಿಲ್ಲವೇ? ಮೊದಲೇ ಹೆಂಗಸು, ಅದರಲ್ಲಿಯೂ ಪರಸ್ತ್ರೀ, ಅದರ ಮೇಲೆ ಯಾರೂ ಇಲ್ಲದ ವೇಳೆ ಈಗ ಈ ಕೆಲಸವನ್ನು ಮಾಡುವುದು ನೀಚ ಕೃತ್ಯವೆಂದು ನಿನಗೆ ತೋರಲಿಲ್ಲವೇ? ಪರಸ್ತ್ರೀಯರನ್ನು ಅಪಹರಿಸುವುದಕ್ಕಿಂತಲೂ ಪರಮ ನೀಚ ಕೃತ್ಯವು ಬೇರೆ ಯಾವುದುಂಟು? ಹಾ ಹಾ ಹಾ, ಶೂರನೆಂದು ಹೆಮ್ಮೆಯಿಂದ ಕೊಚ್ಚಿಕೊಳ್ಳುತ್ತಿದ್ದ ನೀನು ಹೀಗೆ ನಿಂದ್ಯವಾಗಿಯೂ ಕ್ರೂರವಾಗಿಯೂ ಅಧರ್ಮ ಹೇತುವಾಗಿಯೂ ಇರುವ ಈ ನೀಚ ಕಾರ್ಯವನ್ನು ಮಾಡಿದೆಯಾ?
ಲೋಕದಲ್ಲಿ ನೀನು ಯಾರ ಬಾಯಿಗೆ ಹೇಗೆ ಬೀಳದಿರುವೆ? ಛೀ ಪಾಪಿ, ನಿನ್ನ ಶೌರ್ಯವನ್ನು ಸುಡಬೇಕಲ್ಲವೇ? ನೀನು ನನ್ನ ಮುಂದೆ ಹೇಳಿಕೊಂಡ ಹೆಮ್ಮೆಯೆಲ್ಲವೂ ಈಗ ಏನಾಯಿತು? ಕುಲಾಪವಾದಕ್ಕೆ ಹೇತುವಾದ ಈ ನಿನ್ನ ನಡತೆಯನ್ನು ಸುಡಬೇಕು. ನೀನು ಹೀಗೆ ಓಡಿ ಹೋಗುತ್ತಿದ್ದರೆ ಯಾರೇನು ಮಾಡಬಲ್ಲರು? ಒಂದು ಮುಹೂರ್ತ ಮಾತ್ರದವರೆಗೆ ಇಲ್ಲಿಯೇ ನಿಂತು ನೋಡು, ಆಗ ನೀನು ಪ್ರಾಣದೊಡನೆ ಹಿಂತಿರುಗಿ ಹೋಗಲಾರೆ. ನೀನು ನಿನ್ನ ಸಮಸ್ತ ರಾಕ್ಷಸ ಸೈನ್ಯವನ್ನು ಕಟ್ಟಿಕೊಂಡು ಬಂದರೂ ಆ ರಾಜಕುಮಾರರ ದೃಷ್ಟಿಗೆ ಬಿದ್ದರೆ ಒಂದು ಕ್ಷಣ ಮಾತ್ರವೂ ಬದುಕಲಾರೆ. ಎಲೆ ಪಾಪಿ, ಮೊದಲು ನೀನು ಆ ರಾಜಪುತ್ರರ ಬಾಣಗಳ ಸ್ಪರ್ಶ ಮಾತ್ರವನ್ನಾದರೂ ತಡೆಯಬಲ್ಲೆಯ? ಹಕ್ಕಿಗಳು ಕಾಡುಗಿಚ್ಚಿನ ಜ್ವಾಲೆಗೆ ಸಿಕ್ಕಿ ಸಾಯುವಂತೆ ಕ್ಷಣ ಮಾತ್ರದಲ್ಲಿ ನೀನು ಭಸ್ಮವಾಗಿ ಹೋಗುವೆ. ಎಲೆ ರಾವಣ, ನಿನಗೆ ಹಿತವನ್ನು ಕೋರಿ ಈಗ ನಾನು ಹೇಳುವ ಮಾತನ್ನು ಕೇಳು. ಒಳ್ಳೆ ಮಾತಿನಿಂದ ನನ್ನನ್ನು ಬಿಟ್ಟು ಕ್ಷೇಮದಿಂದಿರು. ನೀನು ನನ್ನನ್ನು ಹೀಗೆ ಭಂಗಪಡಿಸಿರುವುದನ್ನು ನನ್ನ ಪತಿಯಾದ ರಾಮನು ಕೇಳಿದ ಪಕ್ಷದಲ್ಲಿ ಆ ಕ್ಷಣವೇ ಅವನು ಅವನ ತಮ್ಮನು ಸೇರಿ ನಿನ್ನನ್ನು ಹುಟ್ಟಡಗಿಸದೆ ಬಿಡರು. ನನ್ನನ್ನು ನೀನು ಬಿಡದಿದ್ದರೆ ಅವರ ಕೈಯಿಂದ ನೀನು ಸಾಯುವುದೇ ನಿಜವು. ಎಲೆ ನೀಚನೆ, ಅದೂ ಹಾಗಿರಲಿ, ನೀನು ಯಾವ ಉದ್ದೇಶದಿಂದ ಹೀಗೆ ನನ್ನನ್ನು ಬಲಾತ್ಕರಿಸಿ ಎಳೆದುಕೊಂಡು ಹೋಗುತ್ತಿರುವೆಯೋ ಆ ಉದ್ದೇಶವು ಎಂದಿಗೂ ನಿನಗೆ ಸಫಲವಾಗಲಾರದು. ದೇವ ಸಮಾನನಾದ ನನ್ನ ಪತಿಯನ್ನು ಕಾಣದೆ ಶತ್ರುಗಳ ಕೈಗೆ ಸಿಕ್ಕಿದ ಮೇಲೆ ಈ ಪ್ರಾಣವನ್ನು ಇಟ್ಟುಕೊಂಡಿರುವೆನೆ. ಮನುಷ್ಯನಿಗೆ ಮರಣಕಾಲವು ಬಂದೊದಗಿದಾಗ ಯಾವುದೊಂದು ತೋರುವುದಿಲ್ಲ. ವಿನಾಶ ಕಾಲಕ್ಕೆ ತಕ್ಕಂತೆ ವಿಪರೀತ ಬುದ್ಧಿಯೇ ಹುಟ್ಟುವುದೆಂಬುದು ನಿಜವು. ಅದರಂತೆಯೇ ನೀನು ಈಗ ಮೇಲಾವುದು ಪಥ್ಯವಾವುದು ಎಂಬುದನ್ನು ತಿಳಿಯದೆ ಈ ವಿಪರೀತ ಕಾರ್ಯವನ್ನು ಆರಂಭಿಸಿರುವೆ. ಸಾಯುವವರಿಗೆ ಪಥ್ಯವಾವುದು ಅದು ರುಚಿಸುವುದಿಲ್ಲ. ಮುಖ್ಯವಾಗಿ ಈಗ ನಿನ್ನ ಕೊರಳಿಗೆ ಕಾಲಪಾಶವು ಸುತ್ತಿಕೊಂಡಿರುವುದು. ಅದರಿಂದಲೇ ನಾನು ಹೇಳತಕ್ಕ ಪಥ್ಯವೊಂದು ನಿನಗೆ ರುಚಿಸುವುದಿಲ್ಲ. ಎಷ್ಟು ಭಯಪಡಬೇಕಾದ ಸಂದರ್ಭದಲ್ಲಿಯೂ ನೀನು ನಿರ್ಭಯವಾಗಿರುವುದರಿಂದ ನಿನಗೆ ಮರಣವು ಸನ್ನಿಹಿತವೆಂಬುದರಲ್ಲಿ ಸಂದೇಹವಿಲ್ಲ. ಇನ್ನು ಶೀಘ್ರದಲ್ಲಿಯೇ ನೀನು ಚಿನ್ನದ ಮರಗಳನ್ನು ಕಾಣಬೇಕಾಗಿರುವುದು, ಅಂದರೆ ನರಕವಾಸವನ್ನು ಮಾಡಬೇಕಾಗಿರುವುದೆಂದು. ಇನ್ನು ಸ್ವಲ್ಪ ಕಾಲದೊಳಗಾಗಿಯೇ ರಕ್ತ ಪ್ರವಾಹದಿಂದ ತುಂಬಿದ ಭಯಂಕರವಾದ ವೈತರಣಿ ನದಿಯು ನಿನ್ನ ಕಣ್ಣಿಗೆ ಕಾಣುವುದು. ಕ್ಷಿಪ್ರದಲ್ಲಿಯೇ ನೀನು ಯಮಲೋಕದಲ್ಲಿ ಅಸಿಪತ್ರವೆಂಬ ಘೋರಾರಣ್ಯವನ್ನು ನೋಡುವೆ. ಕಾಸಿದ ಚಿನ್ನದ ಹೂಗಳಿಂದಲೂ ವೈಡೂರ್ಯದ ಎಲೆಗಳಿಂದಲೂ ಕಬ್ಬಿಣದ ಮುಳ್ಳುಗಳಿಂದಲೂ ನಿಬಿಡವಾದ ಮತ್ತು ಮಹಾಭಯಂಕರವಾದ ಶಾಲ್ಮಲೆ ಸ್ತಂಭವು ಪರದಾರ ಸ್ಪರ್ಶ ಮಾಡಿದ ನಿನ್ನ ಆಲಿಂಗನಕ್ಕಾಗಿ ನರಕದಲ್ಲಿ ಸಿದ್ಧವಾಗಿರುವುದನ್ನು ನೀನು ಶೀಘ್ರದಲ್ಲಿಯೇ ನೋಡುವೆ. ಮಹಾತ್ಮನಾದ ಆ ರಾಮನ ವಿಷಯದಲ್ಲಿ ನೀನು ಹೀಗೆ ಅಪ್ರಿಯವನ್ನು ಮಾಡಿದ ಮೇಲೆ ವಿಷಪಾನ ಮಾಡಿದವನಂತೆ ಇನ್ನು ನೀನು ಬಹುಕಾಲದವರೆಗೆ ಬದುಕುವುದೆಂದರೇನು? ಕಾಲಪಾಶವು ನಿನ್ನನ್ನು ಸುತ್ತಿಕೊಂಡಿರುವುದು. ಅದನ್ನು ಬಿಡಿಸುವುದಕ್ಕೆ ಈಗ ಯಾರಿಂದಲೂ ಸಾಧ್ಯವಿಲ್ಲ. ನೀನು ಇನ್ನೆಲ್ಲಿ ಹೋದರೆ ತಾನೇ ನಿನಗೆ ಆ ರಾಮನ ಭಯವು ತಪ್ಪಿ ಸುಖವುಂಟಾಗುವುದೆಂದು ಎಣಿಸಿರುವೆ. ಯಾವನು ಪಕ್ಕದಲ್ಲಿದ್ದ ತಮ್ಮನನ್ನೂ ಸಹಾಯಕ್ಕೆ ಕರೆಯದೆ ತಾನೊಬ್ಬನೇ ರಣರಂಗದಲ್ಲಿ ನಿಂತು ಎದೆ ಹಾರುವಷ್ಟರಲ್ಲಿ 14,000 ಮಂದಿ ಮಹಾರಾಕ್ಷಸರನ್ನು ಹುಟ್ಟಡಗಿಸಿಬಿಟ್ಟನು. ಅಂತಹ ಮಹಾವೀರನಾದ ಸರ್ವಾಸ್ತ್ರ ವಿಶಾರದನಾದ ಬಲಾಢ್ಯನಾದ ರಾಮನು ನಿನ್ನನ್ನು ಸುಮ್ಮನೆ ಬಿಡುವನೆ? ಇದರ ಮೇಲೆ ಆತನಿಗೆ ಪ್ರಾಣದಂತಿರುವ ನನ್ನನ್ನು ಕದ್ದು ತಂದಿರುವ ನೀನು ಆತನ ತೀಕ್ಷ್ಣ ಬಾಣಗಳಿಂದ ತಪ್ಪಿಸಿಕೊಂಡು ಬದುಕಿ ಬರುವುದೆಂದರೇನು ಎಂದಳು. ಹೀಗೆ ರಾವಣನ ತೊಡೆಯಲ್ಲಿ ಸಿಕ್ಕಿಬಿದ್ದ ಸೀತೆಯು ಭಯದಿಂದಲೂ ದುಃಖದಿಂದಲೂ ಮೈತಿಳಿಯದವಳಾಗಿ ಆ ರಾವಣನನ್ನು ಇನ್ನೂ ಅನೇಕ ಪರುಷ ವಾಕ್ಯಗಳಿಂದ ನಿಂದಿಸುತ್ತಾ ದುಃಖದಿಂದ ಪ್ರಲಾಪಿಸುತ್ತಿದ್ದಳು. ಸೀತೆಯು ಪರಮ ದುಃಖಿತೆಯಾಗಿ ನಾನಾ ವಿಧದಲ್ಲಿ ಪ್ರಲಾಪಿಸಿ ಹೀಗೆ ತನ್ನನ್ನು ನಿಂದಿಸುತ್ತಿದ್ದರು. ರಾವಣನು ಅದೊಂದನ್ನು ಲಕ್ಷ್ಯ ಮಾಡಲಿಲ್ಲ. ಸಹಿಸಲಾರದ ಸಂಕಟದಿಂದ ಗಡಗಡನೆ ನಡುಗಿ ಅತ್ತಿತ್ತ ಹೊರಳುತ್ತಿರುವ ಆ ಸೀತೆಯನ್ನು ವೇಗದಿಂದ ಎತ್ತಿಕೊಂಡೇ ಹೋಗುತ್ತಿದ್ದನು. ಇಲ್ಲಿಗೆ 53ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.